ದಾಳಿಂಬೆ ಗಿಡ ನೋಡ್ರಿ ಹೆಂಗಿದಾವೆ. ಇನ್ನು ಮೊದಲು ವಿಡಿಯೋದಲ್ಲಿ ಇದು ಗಿಡ ಕಟ್ ಮಾಡಿದ್ದು ತೋರಿಸಿದ್ದೆ. ಅಂದರೆ ಅದು ಒಂದು ಸ್ಟ್ರಕ್ಚರ್ ಬರೋ ಥರ ಕಟ್ ಮಾಡಿರ್ತಾರೆ ಗಿಡ, ಹೆಂಗಂದ್ರೆ ಹಂಗೆ ಹೋಗಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಒಂದು ನೀಟಾಗಿ ಕಾಣೋ ಥರ ಮಾಡ್ತಾರೆ ಗಿಡನ. ನೋಡ್ರಿ, ಈಗ ಅದು ಕಟ್ ಮಾಡಿದ ಮೇಲೆ ಒಂದಷ್ಟು ದಿನ ಆದಮೇಲೆ ಈಗ ಚಿಗುರಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಗಿಡ ಎಲ್ಲ ನೋಡೋದಕ್ಕೆ. ಆಮೇಲೆ ನೋಡ್ರಿ, ಈ ಒಂದೊಂದ್ರಲ್ಲೆಲ್ಲ ಆಲ್ರೆಡಿ ಹೂವು ಹಾಕಿದ್ದಾವೆ, ಹೆಂಗೆ ಕಾಣಿಸ್ತಾ ಇದ್ದಾವೆ. ಆದರೆ ಇದನ್ನ ಹಿಂಗೆ ಬಿಡೋದಿಲ್ಲ, ಮತ್ತೆ ಇದನ್ನೆಲ್ಲ ಕಿತ್ತಾಕ್ಬಿಟ್ಟು ನೋಡ್ರಿ ಎಷ್ಟೊಂದಿದ್ದಾವೆ. ಮತ್ತೆ ಕಿತ್ತು ಒಂದಷ್ಟು ದಿನ ಮತ್ತೆ ಗಿಡನ ಇನ್ನೊಂದು ಸರಿ ಕರೆಕ್ಟಾಗಿ ಹೂವು ಬರೋದಕ್ಕೆ ಬಿಟ್ಟು ಆಮೇಲೆ ಕಾಯಿ ಬಿಡೋದು. ಆದರೆ ಇದನ್ನ ಇವಾಗ ನೋಡ್ತಾ ಇದ್ರೆ ಫುಲ್ಲು ಹೂವು ಎಲ್ಲ ಬಂದ್ಬಿಟ್ಟಿದ್ದಾವೆ. ಈ ಸರಿ ಹೆಂಗೆ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಏನೇ ಇರಲಿ ಮತ್ತೆ ಹೇಳ್ತೀನಿ, ಇದು ಹೂವು ಹಿಂಗೇನಾ ಇಲ್ಲ ಇನ್ನೊಂದು ಸರಿ ಹೂವು ಎಲ್ಲ ಕಿತ್ತಾಕಿ ಮತ್ತೆ ಬಿಡ್ತಾರಾ ಅಂತ. ಒಂದೊಂದರಲ್ಲಿ ತುಂಬ ಹೂವು ಬಿಟ್ಟಿದ್ದಾವೆ, ಇನ್ನು ಒಂದೊಂದರಲ್ಲಿ ಈಗೀಗ ಪೀಸ್ ಹಾಕಿದ್ದಾವೆ. ಇದೇ ಲಾಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಆದರೆ ನಿಮ್ಗೆ ಕನ್ಫ್ಯೂಸ್ ಮಾಡಲ್ಲ, ಇದನ್ನು ಮತ್ತೆ ವೀಡಿಯೋ ಮಾಡಿ ಹೇಳ್ತೀನಿ ಮತ್ತೆ ಏನು ಮಾಡ್ತಾರಂತ. ಒಟ್ಟಿನಲ್ಲಿ ಇದು ಮಾತ್ರ ಮೇಂಟೆನೆನ್ಸ್ ಮಾತ್ರ ತುಂಬ ಕಾಸ್ಟ್ಲಿ. 15,000ದವರೆಗೂ ಈ ಮೆಡಿಸಿನ್ ತರಿಸಿ ಎಲ್ಲ ಹೊಡಿತಾ ಇರ್ತಾರೆ. ಆಮೇಲೆ ಇದಕ್ಕೆ ತಿಂಗಳ ತಿಂಗಳ ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಡಾಕ್ಟ್ರು ಬಂದು ಚೆಕ್ ಮಾಡಿ ಏನೇನು ಬೇಕು ಅಂತೆಲ್ಲ ಹೇಳಿ. ಒಟ್ಟಿನಲ್ಲಿ ತುಂಬ ಪ್ರೀಮಿಯಮ್ ಆಗಿ ಬೆಳೆಯುವಂಥ ಬೆಳೆ ಇದು. ಹಂಗೇನೆ ದುಡ್ಡು ಬರುತ್ತೆ. ನಾವು ಇದು ಎಷ್ಟು ಖರ್ಚು ಮಾಡಿರ್ತೀವೋ ಅಷ್ಟು ದುಡ್ಡು ಬರುತ್ತೆ. ಅದು ಬಿಟ್ಟರೆ ಇದಕ್ಕೂ ನೋಡ್ರಿ ಡ್ರಿಪ್ಪೇ ಮಾಡಿರೋದೆಲ್ಲ. ನೀವು ನಾನು ಯಾವ ವಿಡಿಯೋ ಮಾಡಿದ್ರು ನಾನು ಸಜೆಸ್ಟ್ ಮಾಡ್ತಾ ಇರೋದೇ ಬರೀ ಡ್ರಿಪ್ನ. ಯಾಕೆಂದರೆ ಡ್ರಿಪ್ ಮಾಡಿದ್ರೆ ಯಾವುದೇ ಬಾಧೆ ಇರೋದಿಲ್ಲ. ನೋಡ್ರಿ, ಎಲ್ಲ ಡ್ರಿಪ್ ಮಾಡಿರೋದೆ, ಬುಡುಕ್ ಬುಡುಕು ಡ್ರಿಪ್ ಇದೆ ಎಲ್ಲ. ಏನಾದರೂ ಮಾಡಿ ನೀವು ಡ್ರಿಪ್ ಮಾಡಿರಿ ಅಷ್ಟೇ. ಈಗ ಎಲ್ಲ ಚಿಗುರಿದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ತೋಟ ಎಲ್ಲ ನೋಡೋದಕ್ಕೆ. ನೋಡ್ರಿ, ಅದು ಬಿಟ್ಟರೆ ಇದರಲ್ಲೂ ಡ್ರಿಪ್ ಮಾಡಿದ್ದಾರೆ. ನೀವೇನಾದರೂ ಬೆಳಿಬೇಕು ಅಂತ ಅಂದ್ಕೊಂಡ್ರೆ ನರ್ಸರಿಲಿ ಗಿಡಗಳು ಸಿಗ್ತವೆ, ತಂದುಬಿಟ್ಟು ಒಟ್ಟಿನಲ್ಲಿ ಇದನ್ನು ಮೇಂಟೆನೆನ್ಸ್ ತುಂಬ ಕಾಸ್ಟ್ಲಿ ಆಗುತ್ತೆ. ಯಾರನ್ನಾದರೂ ಡಾಕ್ಟರ್ಸ್ ಆ ಥರ ಯಾರಿಗಾದರೂ ಹೇಳಿ ಅವರು ಸಜೆಸ್ಟ್ ಮಾಡೋ ಮೆಡಿಸಿನ್ನ ತಂದು ಹೊಡೆದು ಆವಾಗ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸರಿ ಪೂರಾ ಇಲ್ಲಿ ಕಾಣಿಸ್ತಾ ಇದಾವಲ್ಲ, ಇಲ್ಲೆಲ್ಲ ಗ್ಯಾಪ್ ಗ್ಯಾಪ್ ಇದಾವಲ್ಲ ಗಿಡ, ಈ ಖಾಲಿ ಜಾಗ ಎಲ್ಲ ಏನಾಯಿತು ಅಂದರೆ ಮಳೆ ಬಂದುಬಿಟ್ಟು ಜೋಪ್ ಹಿಡಿದು ಗಿಡಗಳೆಲ್ಲ ಒಣಗೋಗ್ಬಿಟ್ವು. ಇಟ್ಟಿಲ್ಲ, ನೋಡ್ಬೇಕು ಇಡ್ತಾರೋ ಹೆಂಗೋ ಅಂತ. ಅದು ಬಿಟ್ಟರೆ ಈ ಸರಿ ಹಣ್ಣು ಬಂದಮೇಲೆ, ಹಣ್ಣು ಬರೋದಕ್ಕೂ ಮುಂಚೆನೂ ಹೇಳ್ತೀನಿ ಇದೇನು ಮಾಡ್ತಾರೆ ಅಂತ. ಇಲ್ಲ ಹಿಂಗೆ ಇಷ್ಟೇ ಲಾಸ್ಟ್ ಹೂವು ಬಿಡೋದು ಹಿಂಗೆ ಕಾಯಾಗುತ್ತಾ ಅಂತ, ಇಲ್ಲಾಂದರೆ ಮತ್ತೆ ಕಿತ್ತಾಕ್ತಾರ ಅಂತ. ನನಗನ್ನಿಸ್ದಂಗೆ ಎಲ್ಲ ಹೂವು ಬಿಟ್ಟಿದ್ದಾರೆ, ಕಾಯಿಗೆ ಅನಿಸುತ್ತೆ ನನಗನ್ನಿಸ್ದಂಗೆ. ಸೊ ನಾನೇ ಡೌಟಲ್ಲಿದ್ದೀನಿ, ನಿಮ್ಗೆ ಇನ್ನೊಂದು ಸರಿ ವೀಡಿಯೋ ಮಾಡಾಕ್ತೀನಿ. ಇದರಲ್ಲಿ ಏನಂತಂದರೆ ನೀವು ನೋಡಿ ಎಲ್ಲದಕ್ಕೂ ಡ್ರಿಪ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವೇನು ಬೆಳೆದ್ರೂ ನೀವು ಡ್ರಿಪ್ ಮಾಡಿರಿ, ಹನಿ ನೀರಾವರಿ ಪದ್ಧತಿನೇ. ಹಾಗಂತ ಹೇಳ್ಬಿಟ್ಟು ಗದ್ದೆಗೆ ಡ್ರಿಪ್ ಮಾಡೋದಕ್ಕಲ್ಲ ನಾನು ಹೇಳ್ತಾ ಇರೋದು. ನೀರು ಇಕ್ಕೋ ಅಂತ ಅಂದರೆ ಒಂದಷ್ಟು ಇರ್ತವಲ್ವ ಗದ್ದೆ ಬಿಟ್ಟು, ಆ ಥರ ಯಾವಾಗಲೂ ನೀರು ಇಲ್ದಿರೋ ಬಿಟ್ಟು ಅವಾಗವಾಗ ನೀರು ಇಕ್ಕೋ ಅಂಥ ಮಸ್ತ್ ಬೆಳೆಗಳಿರ್ತವೆ, ಅದಕ್ಕೆಲ್ಲ ಡ್ರಿಪ್ ಮಾಡಿರಿ ಅಷ್ಟೇ. ಇಷ್ಟಾಗಿತ್ತು ನಮ್ಮ ಈ ವಿಡಿಯೋ.